ಇಲ್ಲಿ ಹೇಳುವಂತ ತಾತ್ಪರ್ಯ ಏನಂದ್ರೆ, ನಮಗೆ ಮೊದಲು ಗುರಿ ಇರಬೇಕು. ಆ ಗುರಿಯನ್ನು ಇಟ್ಟುಕೊಂಡು ಅದನ್ನ ಮುಟ್ಟುವ ಮಾರ್ಗವನ್ನು ಹಿಡಿಬೇಕು. ಅದು ಯಾವ ಮಾರ್ಗದಿಂದ ಅನ್ನುವುದನ್ನ ಆಯಾ ಸಂದರ್ಭಗಳಲ್ಲಿ ವಿಚಾರವನ್ನು ನಾವು ಮಾಡಬೇಕಾಗ್ತದೆ. ಆದ ಕಾರಣ ಇವು ಸಾಧನ ಮಾರ್ಗಗಳೇ ಹೊರತು ಸಾಧನೆಯ ಗುರಿ ಇಲ್ಲ ಅಲ್ಲಿ. ನೀ ಎಲ್ಲಿ ಹೋಗಿ ಮುಟ್ಟಬೇಕು, ಯಾತಕ್ಕಾಗಿ ಈ ಸಾಧನೆಗಳನ್ನು ಮಾಡಬೇಕು, ಈ ಸಾಧನೆಗಳಿಂದ ಆಗುವಂತ ಪ್ರಯೋಜನ ಫಲ ಏನು ಅನ್ನುವುದು ಗೊತ್ತಿಲ್ಲದೆ ವ್ಯರ್ಥವಾದ ಮಾರ್ಗಗಳಿಂದ ಈ ಮೋಕ್ಷ ಆಗುವುದಿಲ್ಲ. ಕಾರಣ, ಭಾರತ ದೇಶದಲ್ಲಿ ಅಥವಾ ಜಗತ್ತಿನಲ್ಲಿ ಕೆಲವೊಂದು ಯಾವ ರಾಜ್ಯಗಳಿಗೆ ಅಥವಾ ಸಿಟಿಗಳಿಗೆ, ದೇಶಕ್ಕೆ ಹೋಗಬೇಕಾಗಿತ್ತಂದ್ರೆ, ಉದಾಹರಣೆ ಕಲ್ಕತ್ತಾ ಬೊಂಬೈಗೆ ಹೋಗುವ ಮಾರ್ಗಗಳೇ ಕಲ್ಕತ್ತಾ ಬೊಂಬೈ ಪಟ್ಟಣಗಳಲ್ಲ. ಹೋಗುವ ಮಾರ್ಗ ನೋಡಮ್ಮ, ಅವು ಪಟ್ಟಣಗಳಲ್ಲ ಅಂತ. ನಾ ಹಿಂದೆ ಕೂಡ ಶಾಸ್ತ್ರದಲ್ಲಿ ನಿಮಗೆ ನೆನಪಲ್ಲಿ ಮಾಡೀನಿ. ಕಾಶಿಗೆ ಹೋಗ್ಬೇಕು, ಶ್ರೀಶೈಲಕ್ಕೆ ಹೋಗ್ಬೇಕು, ತಿರುಪತಿಗೆ ಹೋಗ್ಬೇಕಂದ್ರೆ ನಾವು ಹೋಗುವ ಮಾರ್ಗಗಳೇ ಅವು ಕಾಶಿ ಅಲ್ಲ, ತಿರುಪತಿ ಅಲ್ಲ, ಶ್ರೀಶೈಲವಲ್ಲ. ಯಾಕಮ್ಮ ಬರೇ ಮಾರ್ಗ ಅಂತವು. ಅಂದ್ರೆ ಅವೇ ಕಾಶಿ ಇರುವ, ಮಲ್ಲಿಕಾರ್ಜುನ ಇರುವ, ವೆಂಕಟರಮಣ ಇರುವಂತ ಜಾಗ ಅಲ್ಲ ಅವು. ಅವು ಮಾರ್ಗ, ಹೋಗಲಿಕ್ಕೆ ಮಾರ್ಗ ಅಷ್ಟೆ. ಬಹಳ ದಾರಿ ಹೋದ ಮೇಲೆ ನಮಗೆ ನಿಜವಾದ ಗುರಿಯನ್ನು ನಾವು ಮುಟ್ಟುತ್ತೇವೆ. ಅದರಂತೆ ಇಲ್ಲಿ ಯೋಗ ವಿದ್ಯಾ ಇವೆಲ್ಲವೂ ಕೂಡ ಸಾಧನ ಮಾರ್ಗ ಅಂತ. ಇವು ದಾರಿ ತೋರಿಸ್ತಾವಷ್ಟೆ.
ಅವೇ ನಮ್ಮ ನಿಜವಾದ ಗುರಿಯಲ್ಲ,
ಹ್ಮ್.
ಅದೇ ನಮ್ಮ ನಿಜವಾದ ಲಕ್ಷ್ಯ ಅಲ್ಲ.
ಹೌದು.
ಯಾಕಂದ್ರೆ ನಾವು ಇದ್ದಂತ ಊರೇ ತಿರುಪತಿ ಅಲ್ಲ, ಶ್ರೀಶೈಲ ಅಲ್ಲ, ಕಾಶಿ ಅಲ್ಲ.
ಹ್ಮ್.
ಅದೇ ಪ್ರಕಾರ
ಹ್ಮ್.
ನಮ್ಮಲ್ಲೇ ಇರುವ
ಹ್ಮ್.
ಯಾವ ಸ್ವರೂಪ ಸಾಕ್ಷಾತ್ಕಾರವಾಗಿರುವಂತ
ಹ್ಮ್.
ಅಚಲವಾಗಿ ಸರ್ವ ಅಂತರ್ಯಾಮಿಯಾಗಿ
ಹ್ಮ್.
ಅಣು ರೇಣು ತೃಣ ಕಾಷ್ಟಗಳಲ್ಲಿ ಕೂಡ
ಹ್ಮ್.
ಪರಿಪೂರ್ಣವಾಗಿ
ಹ್ಮ್.
ಎಲ್ಲರ ಹೃದಯದಲ್ಲಿ ಇರುವಂತಹದ್ದು ಯಾವುದು ಅಂದ್ರೆ ಅದು ಆತ್ಮ.
ಹ್ಮ್. ಹ್ಮ್.
ಹೌದಿಲ್ಲ?
ಹೌದು.
ಆತ್ಮ ಸರ್ವಾಂತರ್ಯಾಮಿ
ಹ್ಮ್.
ಎಂದು ನಾವು ಆ ಏಕಂ ಏವಂ ಅದ್ವಿತೀಯ ಪರಬ್ರಹ್ಮ ಅನ್ನುವಂತ ಶ್ರುತಿವಾಕ್ಯ,
ಹ್ಮ್. ಹ್ಮ್.
ಸ್ಮೃತಿವಾಕ್ಯ,
ಹ್ಮ್.
ಋಷಿವಾಕ್ಯ,
ಹ್ಮ್.
ಮಹಾಂತರ ವಾಕ್ಯದ ಅನುಭವವನ್ನ
ಹ್ಮ್.
ಅನುಭವಪೂರ್ವಕವಾಗಿ ತಿಳಿದುಕೊಳ್ಳುವುದೇ ಇಲ್ಲಿ ನಮ್ಮ ಗುರಿ.
ಹ್ಮ್.
ಹೌದಿಲ್ಲಮ್ಮ?
ಹೌದು.
ಈಗ ಕೆಲವೊಬ್ಬರು ಕೆಲವು ಮಾರ್ಗ ಹಿಡಿದು ಹೊರಟಾಗ
ಹ್ಮ್.
ಅದೇ ಮಾರ್ಗಕ್ಕೆ ಯಾಕೆ ಹೋಗ್ತೀರಿ ಅಂತ ಕೇಳಿದಾಗ
ಹ್ಮ್.
ರೈಲ್ವೆ ಸ್ಟೇಷನ್ ಅಲ್ಲಿ ಕೂಡ್ತೀವಿ ಬಹಳ ಜನ,
ಹ್ಮ್.
ಎಲ್ಲರೂ ಪರಸ್ಪರ ವಿಚಾರ ಮಾಡ್ತೀವಿ, ನೀವೆಲ್ಲಿ ಹೊರಟಿರಿ, ನೀವೆಲ್ಲಿ ಹೊರಟಿರಿ, ನೀವೆಲ್ಲಿ ಹೊರಟಿರಿ.
ಹ್ಮ್. ಹ್ಮ್.
ಆ ಸ್ವಲ್ಪ ವಿಚಾರ ಮಾಡೋದ್ರೊಳಗಾಗಿ
ಹ್ಮ್.
ಕೆಲವರು ಹೇಳ್ತಾರ, ನಾನು ಕಾಶಿಗೆ ಹೊರಟೀನಿ, ನಾನು ತಿರುಪತಿಗೆ ಹೊರಟೀನಿ, ನಾನು ಶ್ರೀಶೈಲಕ್ಕೆ ಹೊರಟೀನಿ ಅಂತ ಹೇಳಿದ್ರು.
ಹೌದು.
ಅಂದಾಗ ನಾವು ಒಂದು ರೈಲು ಬಂದು ನಿಂತಾಗ
ಹ್ಮ್.
ಎಲ್ಲರೂ ಮಾತಾಡಿದವರು ಪ್ರಯಾಣ ಮಾಡಬೇಕು, ಯಾತ್ರೆಗೆ ಹೊರಟವರು
ಹ್ಮ್. ಹ್ಮ್.
ಎಲ್ಲರೂ ಯಾತ್ರೆಗೆ ಹೊರಟಾರೆ,
ಹ್ಮ್.
ಅದಕ್ಕಾಗಿ ಪ್ರಯಾಣ ಮಾಡಕ್ಕೆ ಬಂದ ಸ್ಟೇಷನ್ಗೆ.
ಹ್ಮ್.
ಆದರೆ
ಹ್ಮ್.
ತಿರುಪತಿಯ ಟ್ರೈನ್ ಬಂದ ತಕ್ಷಣ
ಹ್ಮ್.
ಎಲ್ಲರೂ ಆ ಟ್ರೈನನ್ನು ಹತ್ತಂಗಿಲ್ಲ.
ಹ್ಮ್.
ಹೌದಿಲ್ಲ?
ಹೌದು.
ಅವರು ಯಾತ್ರೆ ಮಾಡೋರು ಎಲ್ಲರೂ ಸಹಜ.
ಹ್ಮ್.
ಉದ್ದೇಶ ಎಲ್ಲರಿಗೆ ಅದು ಯಾತ್ರೆ ಮಾಡೋದು.
ಹ್ಮ್.
ಆದರೆ ಯಾರಿಗೆ ತಿರುಪತಿಗೆ ಹೋಗ್ಬೇಕಾಗಿದೆ ಅವರಷ್ಟೇ ಅಲ್ಲಿ ಆ ಮಾರ್ಗವನ್ನು ಹಿಡಿತಾರೆ ನೋಡಿ.
ಹ್ಮ್. ಹ್ಮ್.
ಆ ಟ್ರೈನನ್ನು ಹಿಡಿತಾರೆ.
ಹೌದು.
ಆಮೇಲೆ ಕಾಶಿ ಕಡೆ ಬಂತು ಟ್ರೈನ್ ಅಂದ್ರೆ ಕಾಶಿಗೆ ಹೋಗೋರೆ
ಹ್ಮ್.
ಆ ಟ್ರೈನ್ ಹತ್ತುತ್ತಾರೆ ವಿನ ಶ್ರೀಶೈಲಕ್ಕೆ ಹೋಗೋರು ಇನ್ನು ಅಲ್ಲೇ ಕುಂತಿರ್ತಾರೆ.
ಹೌದು.
ಕಾರಣ ಆಯಾ ಮಾರ್ಗದಲ್ಲಿ ಹೋದಾಗ
ಹ್ಮ್.
ಅಲ್ಲಿ ಬೇರೆ ಬೇರೆ ತಿಳಿಯುವುದು ಸಹಜವಾಗಿ.
ಹ್ಮ್.
ಆದರೆ ಇಲ್ಲಿ ನಾವು ತಿಳಿಯಲಿಕ್ಕೆ ಹೊರಟದ್ದು ಯಾವುದಂದ್ರೆ ಏಕಂ ಏವಂ ಅದ್ವಿತೀಯಂ ಪರಬ್ರಹ್ಮ.
ಹ್ಮ್.
ಎತ್ತೆತ್ತ ನೋಡಲು ನೀನೇ ದೇವ ನೋಡ.
ಹೌದು.
ಎಲ್ಲಾ ಕಡೆ ಪರಿಪೂರ್ಣವಾಗಿ ಪರಮಾತ್ಮ ಇದ್ದಾನೆ ಅಂದಾಗ
ಹ್ಮ್.
ಅವನನ್ನ ಎಲ್ಲರಲ್ಲಿ ಅನುಭವದಿಂದ ನೋಡುವುದೇ ನಮ್ಮ ಗುರಿ.
ಹ್ಮ್.
ಈಗ ನಾವು ಅದಕ್ಕೆ ಹೊರಟಿವ ನಮ್ಮ.
ಹೌದು.
ಈ ರೀತಿಯಿಂದ
ಹ್ಮ್.
ಈ ಪ್ರಕಾರವಾದ ಆತ್ಮಜ್ಞಾನವನ್ನು
ಹ್ಮ್.
ವೈಯಕ್ತಿಕವಾಗಿ ಪ್ರತಿಯೊಬ್ಬನೂ ತಾನೇ ಆಂತರಿಕವಾಗಿ
ಹ್ಮ್.
ತಮ್ಮ ತಮ್ಮ ಅನುಭವಕ್ಕೆ ತಂದುಕೊಂಡಾಗಲೇ
ಹ್ಮ್.
ಅವರವರ ದುಃಖ ಸಂಕಟ,
ಹ್ಮ್.
ಮನಸ್ಸಿನ ಹೊಯ್ದಾಟ, ಚಿಂತನೆ
ಹ್ಮ್.
ಮತ್ತು ಅವನಲ್ಲಿ ಇರುವಂತ ಮಿತಿ ಮೀರಿದ ಆಸೆಗಳು
ಹ್ಮ್.
ಅವೆಲ್ಲವೂ ಸರ್ವನಾಶವಾಗಿ
ಹ್ಮ್.
ಅವನು ಮುಕ್ತನಾಗುವನು.
ಹ್ಮ್.
ಯಾವಾಗಮ ಆತ್ಮ ಏಕತ್ವ ಜ್ಞಾನ,
ಹ್ಮ್.
ಜೀವ ಪರಮಾತ್ಮನ ಜ್ಞಾನವನ್ನು ಅರಿತುಕೊಂಡು
ಹ್ಮ್.
ಆ ಮಾರ್ಗದಲ್ಲೇ ತಿಳಿದುಕೊಂಡು
ಹ್ಮ್.
ತನ್ನ ಎಲ್ಲಾ ಆಸೆ ಅಂಶಗಳನ್ನ, ಸುಖ ದುಃಖ, ಜನನ ಮರಣ ಬಾಧೆಗಳನ್ನ,
ಹ್ಮ್. ಹ್ಮ್.
ಮನಸ್ಸಿನ ಚಿಂತನೆಯನ್ನು ನಾಶ ಮಾಡಿಕೊಂಡು
ಹ್ಮ್.
ಅವನು ಮುಕ್ತನಾಗುವನು ಶಿಷ್ಯ.
ಹ್ಮ್.
ಎದರಿಂದ ಅಂದ್ರೆ ಆತ್ಮಜ್ಞಾನದ ಮಾರ್ಗದಿಂದ.
ಹ್ಮ್.
ಕಾರಣ ಮೇಲೆ ಹೇಳಿರುವಂತ ಕೆಲವು ಯೋಗ, ಸಾಂಖ್ಯ, ಕರ್ಮ ಅನೇಕ ಮಾರ್ಗಗಳಲ್ಲದೆ ಇನ್ನೂ ಕೆಲವರು ಬೇರೆ ಬೇರೆ ಮಾರ್ಗ ಇದ್ದೀತು ಎಂಬ ಶಂಕೆ ಕೆಲವು ಮಂದಿಗೆ ಬರ್ತಾರೆ ನೋಡ್ರಿ. ಇಲ್ಲಿ ಅನುಷ್ಠಾನ ಮಾಡಿದ್ರೆ ಮೋಕ್ಷ ಆಗ್ತದ, ಮತ್ತ ಇನ್ನ ಸಿದ್ಧಿ ಪಡ್ಕೊಂಡ್ರೆ ಮೋಕ್ಷ ಆಗ್ತದ, ತಪಸ್ಸು ಮಾಡೋದ್ರಿಂದ ಆಗಬಹುದು. ಇವು ಆರು ಮತಗಳು ಅಲ್ಲದೆ ಇನ್ನೂ ಬೇರೆ ಬೇರೆ ಮತಗಳು ಇರಬಹುದೇ, ಮಾರ್ಗಗಳು ಇರಬಹುದೇ ಅಂತ ಸಂಶಯ ನನಗೆ ಬರಬಾರದು ಅನ್ನುವ ಕಾರಣಕ್ಕಾಗಿ ಇಲ್ಲಿ ಶಂಕರರು ಏನು ಹೇಳಿದ್ರಂದ್ರೆ, ಈ ಸಂಶಯ ಶಿಷ್ಯರಿಗೆ ಬಾರದೇ ಇರಲೆಂದು ಆಚಾರ್ಯ ಶಂಕರರು ಮುಕ್ತವಾದ ಕಂಠದಿಂದ ಕೈಯೆತ್ತಿ ಹೇಳುವಂತ ಒಂದು ಮಾತು. ನೋಡು, ಇನ್ನು ಬೇರೆ ಬೇರೆ ಮಾರ್ಗದಿಂದ ಮಾರ್ಗ ಇರಬಹುದೇ ಅನ್ನುವಂತ ಸಂಶಯ ನಿನ್ನಲ್ಲಿ ಬರಬಾರದು. ಬೇರೆ ಯಾವ ಮಾರ್ಗದಿಂದಲೂ ಮೋಕ್ಷವು ಸಿದ್ಧಿಸದು. ನಾಣ್ಯ ಪಂಥವಿದನಲು ಅಲ್ಲಿ ಪ್ರಮಾಣ ಕೊಟ್ರು ನೋಡ್ರಿ. ಇಷ್ಟೇ ಅಲ್ಲದೆ ಇನ್ನು ಬೇರೆ ಮಾರ್ಗ ಆವೇನಂತ ಹುಡುಕ್ಲಿಕ್ಕೆ, ಸಂಶಯ ಪಡಲಿಕ್ಕೆ ನಿನಗೆ ಅವಕಾಶ ಬರಬಾರದು. ಇದು ಒಂದೇ ಮಾರ್ಗ. ಅದಕ್ಕಾಗಿ ಆತ್ಮ ಜ್ಞಾನ ಪಡೆಯುವುದು ಒಂದೇ ದಾರಿ. ಬೇರೆ ಯಾವ ರೀತಿಯಿಂದಲೂ ನಮ್ಮ ಬಂಧನಗಳಿಂದ ಪೂರ್ಣ ಬಿಡುಗಡೆ ಸಾಧ್ಯವೇ ಇಲ್ಲ ಎಂದು ದೃಢಪಡಿಸುವುದಕ್ಕೋಸ್ಕರವಾಗಿ ಈ ಶ್ಲೋಕವನ್ನು ಆಧಾರವಿಟ್ಟುಕೊಂಡು ನ ಯೋಗೇ ನ ಸಾಂಖ್ಯೇನ ಕರ್ಮಣೋ ಅಂತ ಶ್ಲೋಕದ ತಾತ್ಪರ್ಯವನ್ನು ಇಲ್ಲಿ ಹೇಳ್ತಾ ಬಂದ್ರು ನೋಡಮ್ಮ. ಕಾರಣ, ಒಬ್ಬ ರೈತ ಇದ್ದನ್ರಿ. ಮೊದಲಿನ ಕಾಲದಲ್ಲಿ ಯಾವ ಈ ಲಾರಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇಲ್ಲದಂತ ಸಂದರ್ಭದಲ್ಲಿ ರೈತರು ತಾವು ಬೆಳೆದಂತ ಧಾನ್ಯಗಳನ್ನ ಮಾರ್ಕೆಟ್ಗೆ ಹೋಗಬೇಕಾಗಿದ್ರೆ ದಾರಿಯಲ್ಲಿ ಸುಂಕದ ಕಟ್ಟೆ ಅಂತ ಇರ್ತಿದ್ವು. ಈಗೇನ್ ಹೇಳ್ತಮ್ಮ, ಟ್ಯಾಕ್ಸ್ ಅಂತೀವಲ್ಲ ನಾವು, ರೋಡಿಗೆಲ್ಲ ಇರ್ತಾವ ಟ್ಯಾಕ್ಸ್ ಕಟ್ಟಬೇಕಂತ. ಅಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡದ, ತನ್ನ ಬಂಡಿಯಲ್ಲಿ, ಎತ್ತಿನ ಗಾಡಿಯಲ್ಲಿ ಸ್ವಲ್ಪ ತಾನು ಬೆಳೆದಂತ ಭತ್ತವನ್ನ ಅಥವಾ ಕಾಳುಗಳನ್ನ ಚೀಲದಲ್ಲಿ ತುಂಬಿಕೊಂಡು ಮಾರ್ಕೆಟ್ಗೆ ಹೋಗ್ಬೇಕಂತ ವಿಚಾರ ಮಾಡಿದಾಗ ಅವನಲ್ಲಿ ತನ್ನದೇ ಆದಂತ ಒಂದು ವಿಚಾರ ಬಂತು. ಅದೇನೆಂದ್ರೆ ಅವನು ವಿಚಾರ ಮಾಡಿದ, ಈಗ ನಾನು ಈ ಮಾರ್ಗವಾಗಿ ಹೋದ್ರೆ ಅಲ್ಲಿ ಚೆಕ್ ಪೋಸ್ಟ್ ಇರ್ತಾವ, ಚೆಕ್ ಪೋಸ್ಟ್ ಅಲ್ಲಿ ನಾನು ಟ್ಯಾಕ್ಸ್ ಕಟ್ಬೇಕಾಗ್ತದ. ಸುಮ್ಮನೆ ನಾನು ಬೆಳೆದ ಒಂದು ಧಾನ್ಯಕ್ಕಾಗಿ ನಾನೇ ಯಾಕೆ ಟ್ಯಾಕ್ಸ್ ಕಟ್ಟಬೇಕು? ಅದಕ್ಕಾಗಿ ಒಂದು ಉಪಾಯವನ್ನ ಮಾಡಿದ. ಆ ಊರಿಗೆ, ಆ ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಇನ್ನೊಂದು ಮಾರ್ಗದಿಂದ ಹೋಗ್ಬೇಕಂತ ವಿಚಾರ ಮಾಡಿ, ಯಾಕಂದ್ರೆ ಇನ್ನೊಂದು ಮಾರ್ಗದಲ್ಲಿ ಹೋದ್ರೆ ಅಲ್ಲಿ ಸುಂಕವನ್ನ ಕಟ್ಟುವ ಅವಶ್ಯಕತೆ ಇಲ್ಲ, ಅಲ್ಲಿ ಯಾರಿರಂಗಿಲ್ಲ. ಆ ರೀತಿಯಾಗಿ ಸಾಯಂಕಾಲ ಕತ್ತಲಲ್ಲಿ ತನ್ನ ಬಂಡಿಯನ್ನು ಕಟ್ಟಿ ಆ ಸುಂಕವನ್ನ ಕಟ್ಟುವ ಮಾರ್ಗವನ್ನು ಬಿಟ್ಟು ಬೇರೆ ಮಾರ್ಗ ಇರಬಹುದು ಇರಬಹುದಂತ ಹಿಂಗೇ ಹೋಗ್ತಾ ಇದ್ ನಮ್ಮ. ಹೋದ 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 4, 5, 6 ತಾಸು ಹೋದ್ರು ಕೂಡ ಬೇರೆ ದಾರಿ ಸಿಗಲೇ ಇಲ್ಲ, ಮಾರ್ಗನೇ ಕಾಣಲಿಲ್ಲ, ಅಲ್ಲಿ ಗೊತ್ತೇ ಆಗ್ಲಿಲ್ಲ. ಕಾರಣ, ಆ ಒಂದು ಸಿಟಿಗೆ ಹೋಗ್ಬೇಕಾಗಿದ್ರೆ ಇರೋದು ಒಂದೇ ಒಂದು ಮಾರ್ಗ, ಅದು ಸುಂಕದ ಮಾರ್ಗ. ಅದನ್ನ ತಪ್ಪಿಸಿಕೊಳ್ಬೇಕು ಅಂತ ಉಪಾಯವನ್ನ ಮಾಡಿ ಓಡಾಡಿದ. ಬೆಳಕರಲಿಕ್ಕೆ ಬಂತು. ಅವಾಗ ಗೊತ್ತಾಯ್ತು ಅವನಿಗೆ, ಎಲ್ಲ ಹೋಗ್ಬೇಕು, ಅದು ಒಂದೇ ಮಾರ್ಗ ಅಂತ ಗೊತ್ತಾಯ್ತು. ಸರಿ ಅಂತ ವಾಪಸ್ ಅಲ್ಲಿ ಬರೋರೊಳಗೆ ಏನಾಗಿತ್ತು ಅಂದ್ರೆ, ಇರುಳೆಲ್ಲ ನಡೆದನ ಸುಂಕ ಕಂಜಿ ಅಂತ. ರಾತ್ರಿ ಎಲ್ಲ ಯಾಕೆ ತಿರುಗಾಡಿ ನಮಗೆ ಸುಂಕ ಕಟ್ಟಕ್ ಬರ್ತದ, ತಪ್ಪಿಸಿಕೊಳ್ಬೇಕಂತ. ಆದರೆ ಮಾರ್ಗ ಸಿಗಲಾರದೆ ಪುನಃ ಅದೇ ಮಾರ್ಗಕ್ಕೆ ಬರುವುದರೊಳಗಾಗಿ ಆ ಚೀಲದಲ್ಲಿ ತುಂಬಿದ ಕಾಳುಗೆಲ್ಲ ಸೋರಿ ಹೋಗಿತ್ತು. ಚೀಲದಲ್ಲಿ ಕಾಳು ಖಾಲಿ ಹಾಕಿ ಬಂದ ಚೆಲ್ಲಿ ಚೆಲ್ಲಿ ಹೋಗಿದ್ವು ಅವು. ಏನಾಗಿತ್ತು ಅಂದ್ರೆ ಬರಿಗೋಣೆ ಒಂದು ಹೋಗಿತ್ತು. ಬರೀ ಖಾಲಿ ಚೀಲದಲ್ಲಿ ಸ್ವಲ್ಪ ಧಾನ್ಯ ಇತ್ತು ವಿನಃ ಎಲ್ಲವೂ ಹಾಳಾಗಿ ಹೋಗಿತ್ತು ಅಂತ. ಅದರಂಗ ಶಿಷ್ಯನಿಗೆ ಗುರುನಾಥ ಹೇಳ್ತಾನ, ಈ ಮೋಕ್ಷವನ್ನ ಪಡಿಬೇಕಾದ್ರೆ ಇದಕ್ಕೆ ಇರತಕ್ಕಂತ ಮಾರ್ಗ ಒಂದೇ ಒಂದು ಏಕೈಕ ಮಾರ್ಗ, ಅದು ಜ್ಞಾನದೇವತು ಕೈವಲ್ಯ, ಜ್ಞಾನ ಮಾರ್ಗನೇ. ಮತ್ತ ಈ ಮಾರ್ಗದಲ್ಲಿ ಏನಾದರೂ ತೊಂದರೆ ಆಗುತ್ತದೆ ಅಂತ ತಿಳ್ಕೊಂಡು ಬೇರೆ ಮಾರ್ಗವನ್ನ ಅನುಸರಿಸಿ ಈ ಒಂದು ಪರಮಾನಂದ ಪ್ರಾಪ್ತಿಯನ್ನ ನೀ ಪಡಿಬೇಕಾಗಿತ್ತಂದ್ರೆ ವ್ಯರ್ಥವಾದ ಕಾಲಹರಣ. ಯಾಕಂದ್ರೆ ನಿನ್ನ ಆಯುಷ್ಯೆಲ್ಲ ಕಳೆದು ಹೋಗ್ತದ, ಬುದ್ಧಿ ಭ್ರಮೆ ಆಗ್ತದ, ಮತ್ತೆ ಅವು ಎಲ್ಲಿ ಬೇರೆ ಮಾರ್ಗನೇ ಇಲ್ಲ. ಹೀಗಾಗಿ ವ್ಯರ್ಥವಾಗಿ ಆ ರೈತನಂತೆ ನಿನ್ನ ಪರಿಸ್ಥಿತಿ ಆಗಬಾರದು ಅಂದ್ರೆ ಸ್ವಲ್ಪ ಸುಂಕವನ್ನು ಕಟ್ಟಿ ಒಳ ಹೋಗ್ಬಿಡೋದಷ್ಟೆ. ಮೊದಲೇ ಹೋಗಿದ್ರೆ ಚಂದ ಇತ್ತಿಲ್ಲ. ಅವನೇನ್ ಮಾಡಿದ, ಅತಿ ಬುದ್ಧಿವಂತಿಕೆಯನ್ನು ಮಾಡಿದ. ಹೀಗೆ ಈ ಜನ್ಮದಲ್ಲಿ ನಮಗೆ ರಾಜಮಾರ್ಗ ಯಾವುದು ಅಂದ್ರೆ ಅದೇ ಜ್ಞಾನ ಅಂತ ಹೇಳಿದ್ರು ಅವ್ರು. ಅಂತ ಜ್ಞಾನ ಮಾರ್ಗವನ್ನ ಹಿಡಿದುಕೊಂಡು ನೀನು ಮೋಕ್ಷವನ್ನ ಪಡೆಯಬೇಕಾಗಿದೆ. ಅದಕ್ಕಾಗಿ ಆ ಜ್ಞಾನ ಮಾರ್ಗ ನಿನಗೆ ಇಷ್ಟವಿದೆಯೋ ಇಷ್ಟವಿಲ್ಲವೋ ಬೇಕಾದ ಅವರಿಗೆ ಇದರ ದೃಢತೆ, ನಂಬಿಕೆ, ಶ್ರದ್ಧಾ ಇವೆಲ್ಲವನ್ನ ನೀನು ಅಳವಡಿಸಿಕೊಳ್ಳಬೇಕು. ಅಂದಾಗ ನಿನ್ನ ಪ್ರಶ್ನೆಗೆ ಉತ್ತರ ಸರಿಯಾಗಿ ದೊರೆಯುತ್ತದೆ ಅನ್ನುವ ವಿಚಾರವನ್ನ ಇಲ್ಲಿ ಹೇಳ್ತಾ ಬಂದ್ರಮ್ಮ. ಮತ್ತು ನಾಳೆಯ ದಿನ ಮುಂದಿನ ಸೂತ್ರವನ್ನ, ಶ್ಲೋಕವನ್ನ ವಿಚಾರ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಇಲ್ಲಿಗೆ ಮಂಗಳವನ್ನು ಹೇಳೋಣ.